Hi friends, welcome back to my YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನನ್ನ ಮನಸ್ಸಿನ ಮಾತು. ಬನ್ನಿ, ನನ್ನ ಮನಸ್ಸಿನ ಮಾತನ್ನು ನೋಡುವ ಹೇಗಿದೆ ಅಂತ.
ಕನ್ನಮ್ಮ, ನಿಜವಾದ ಪ್ರೀತಿ ಹೇಗ್ ಕಂಡುಹಿಡಿಯೋದು ಗೊತ್ತಾ? ನೀನು ಎಷ್ಟೇ ಜಗಳ ಮಾಡಿದ್ರು, ನೀನ್ ಎಷ್ಟೇ ಹರ್ಟ್ ಮಾಡಿದ್ರು ಅವರಿಗೆ ಮತ್ತೆ ಮತ್ತೆ ಬಂದು ಸಮಾಧಾನ ಮಾಡಿ ಮಾತಾಡಿಸ್ತಾರಲ್ವಾ, ನೀನ್ ಬೇಕು ಅಂತ ಹೇಳ್ತಾರಲ್ವಾ, ಅಲ್ಲಿ ಗೊತ್ತಾಗತ್ತೆ ಆ ವ್ಯಕ್ತಿ ನಿನ್ನನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ಅಂತ, ನಿನ್ನನ್ನ ಎಷ್ಟು ಹಚ್ಕೊಂಡಿದ್ದಾರೆ ಅಂತ. ನೀನ್ ಮಾತಾಡ್ಸಿಲ್ಲ ಅದಕ್ಕೆ ನಾನ್ ಮಾತಾಡ್ಸ್ತಿಲ್ಲ ಅನ್ನೋರ್ ಮಧ್ಯೆ ನೀನ್ ಮಾತಾಡ್ಸಿಲ್ಲ ಅಂದ್ರೂ ಪರವಾಗಿಲ್ಲ, ನಾನೇ ಮಾತಾಡಿಸ್ತೀನಿ, ನನಗೆ ನಿನ್ನ ಹತ್ರ ಮಾತಾಡದೆ ಇರೋಕ್ಕಾಗಲ್ಲ ಅಂತಾರಲ್ವಾ. ಈಗೋನೇ ಇಲ್ದೆ ನೀನ್ ಮಾತ್ರ ಮುಖ್ಯ ಅಂತ ತಾನು ಎಂತದೇ ಸ್ಥಾನಮಾನದಲ್ಲಿ ಇದ್ರೂ ಅದನ್ನ ಮರೆತು ನಿನಗೋಸ್ಕರ ಕೆಳಗಿಳಿದು ಬರ್ತಾರಲ್ವಾ, ಅವರಲ್ಲಿ ಮಾತ್ರ ನೀನು ನಿಜವಾದ ಪ್ರೀತಿನ ಪಡೆಯೋದಕ್ಕೆ ಸಾಧ್ಯ. ನನಗ್ ನೀನು, ನಿನಗ್ ನಾನು ಅಷ್ಟೇ, ನನಗ್ ಅದನ್ ಮೀರಿ ಬೇರೆ ಏನು ಮುಖ್ಯ ಅಲ್ಲ, ನೀನ್ ಮಾತ್ರ ಸಾಕು ನನಗೆ ಅಂತ ನಿರ್ಧಾರ ಮಾಡ್ಬಿಟ್ರೆ ಒಂದು ಪ್ರೀತಿ ಆಗ್ಲಿ, ಸ್ನೇಹ ಆಗ್ಲಿ, ಸಂಬಂಧ ಆಗ್ಲಿ ಯಾವತ್ತಿಗೂ ಮುರಿದು ಬೀಳೋದಿಲ್ಲ. ನೀನ್ ಎಷ್ಟೇ ಜಗಳ ಆಡಿದ್ರು, ಕೋಪ ಮಾಡ್ಕೊಂಡ್ರು, ಮಾತ್ ಬಿಟ್ರು, ಒಬ್ಬ ವ್ಯಕ್ತಿ ನಿನ್ನನ್ನ ಬಿಟ್ಟು ಹೋಗ್ತಿಲ್ಲ ಅಂದ್ರೆ ಆ ವ್ಯಕ್ತಿ ನಿನ್ನ